ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಸಮಯ ಒಂದು ಹನ್ನೆರಡು ಗಂಟೆ ಆಗಿದೆ ಎಕ್ಸಾಕ್ಟ್ಲಿ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಏನಪ್ಪ ವ್ಲಾಗ್ ಅಂತ ನಿಮಗೆ ಜಾಸ್ತಿ ತಲೆ ತಿನ್ನೋಕೆ ಹೋಗಲ್ಲ, ಫಸ್ಟ್ ಹೇಳ್ಬಿಡ್ತೀನಿ. ಏನಂದರೆ ನಮ್ಮ ಸಬ್ಸ್ಕ್ರೈಬರ್ಸು ಒಂದು ಕಮೆಂಟ್ ಮಾಡಿದ್ದಾರೆ. ಏನಂದರೆ, ಅಣ್ಣ ನಾವು ತುಂಬ ದಿನದಿಂದ ಯೂ ನಿಮ್ಮ ಯೂಟ್ಯೂಬ್ನ ನಿಮ್ಮ ಚಾನಲ್ನ ನೋಡ್ಕೊ ಬರ್ತಾ ಇದ್ದೀವಿ ಅಂತ ಹೇಳಿದರು. ಓಕೆ, ಅದಕ್ಕಂತೂ ನಾನು ಧನ್ಯವಾದಗಳು ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಇದೇ ರೀತಿಯಾಗಿ ನೋಡಿ, ಇದೇ ರೀತಿಯಾಗಿ ನಮ್ಗೆ ಸಪೋರ್ಟ್ ಮಾಡಿ. ಅಂದರೆ ಅವ್ರು ಕಮೆಂಟ್ ಮಾಡಿರೋದು ಏನಂತ ಹೇಳಿದ್ರೆ, ಇದೇ ರೀತಿಯಾಗಿ ನಿಮ್ಮ ವೀಡಿಯೋಗಳನ್ನ ನೋಡ್ಕೊ ಬರ್ತಾ ಇದ್ದೀವಿ, ನೀವು ನೀವಾಯಿತು, ನಿಮ್ಮ ತೋಟ ಆಯಿತು, ನಿಮ್ಮ ಯೂಟ್ಯೂಬ್ ಆಯಿತು, ನಿಮ್ಮ ಕೆಲಸ ಆಯಿತು, ಇದರಲ್ಲಿ ಇರ್ತೀರಾ. ಇನ್ನು ಯೂಟ್ಯೂಬಲ್ಲಿ ಬಿಟ್ಟರೆ ಇನ್ನು ನೆಕ್ಸ್ಟ್ ಯಾವ ರೀತಿಯಾಗಿರ್ತೀರಾ ಅಂತ ಒಂದು ಕಮೆಂಟ್ ಬಂದಿತ್ತು. ಓಕೆ, ಅಂದರೆ ಉದಾಹರಣೆಗೆ ಒಂದು ಹತ್ತು ನಿಮಿಷ ವ್ಲಾಗ್ ಮಾಡಿದ್ದೀರಾ ಅಂತ ಹೇಳಿದ್ರೆ ಅದರಲ್ಲಿ ಏನು ಕೆಲಸ ಇರುತ್ತೆ ಇದನ್ನು ಮಾತ್ರ ನೋಡ್ತಾರೆ. ಇನ್ನು ಇದನ್ನು ಬಿಟ್ಟರೆ ನನ್ನ ಪರ್ಸ್ನಲ್ ಏನಿರುತ್ತೆ, ಆ ನನ್ನ ಜೀವನ ಹೇಗಿರುತ್ತೆ, ನನ್ನ ಒಂದು ಲೈಫ್ ಸ್ಟೈಲ್ ಹೇಗಿರುತ್ತೆ ಅಂತ ಅವರು ತಿಳ್ಕೊಳೋದಕ್ಕೆ ಆಸೆ ಪಟ್ಟಿದ್ದಾರೆ. ಓಕೆ, ಬನ್ನಿ ಇವತ್ತು ಅವ್ರಿಗೋಸ್ಕರ ನಮ್ಮ ಒಂದು ಹಿಸ್ಟ್ರಿನ ಹೇಳೋಣ. ಅದು ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡು ಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಅಂದರೆ ಯೂಟ್ಯೂಬ್ ಏನಿದೆ ಇದನ್ನು ನಾನು ಟ್ವೆಂಟಿ ಫೋರ್ ಅವರ್ಸ್ ಇದಕ್ಕೆ ನಾನು ಟೈಮ್ ಕೊಡೋದಿಲ್ಲ. ಒಂದು ಸೇ ಟೈಮ್ನ ಕೊಡೋದಂದರೆ ಒಂದು ಸೇಕಲ್ ಗ್ಯಾಪ್, ಆ ಒಂದು ಸೇಕಲ್ ಗ್ಯಾಪಲ್ಲಿ ಒಂದು ವ್ಲಾಗ್ ಮಾಡ್ತೀವಿ, ಅದನ್ನು ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡ್ತೀವಿ, ಇದೇ ರೀತಿಯಾಗಿರುತ್ತೆ. ಆದರೆ ನನ್ನ ಲೈಫ್ ಸ್ಟೈಲ್ ಹೇಗಿರುತ್ತೆ ಅಂತ ಒಬ್ಬರು ತಿಳ್ಕೊಳೋದಕ್ಕೆ ತುಂಬ ಜ ತುಂಬ ಆಸೆ ಪಟ್ಟಿದ್ದಾರೆ ಅವರು. ಓಕೆ, ಬನ್ನಿ ಇವತ್ತು ನೋಡೋಣ ಹೇಗಿರುತ್ತೆ ನಮ್ಮ ಲೈಫ್ ಸ್ಟೈಲ್ ಅಂತ. ಅಂದರೆ ನಾನು ಬೆಳಗ್ಗೆ ಎದ್ದೇಳೋದು ಒಂದು ಆರು ಗಂಟೆ, ಕಾಫಿ ಕುಡ್ದ ಕಾಫಿ ಕುಡ್ಕೊಂಡು ಆರಾಮಾಗಿ ತೋಟಕ್ಕೆ ಬರ್ತೀವಿ. ಅಂದರೆ ತೋಟ ಅಂತ ಹೇಳಿದ್ರೆ ರೈತರ ಕೆಲಸ ಹೇಗಿರುತ್ತೆ ಅಂತ ಹೇಳಿದ್ರೆ, ಈ ಕೆಲಸ ಮುಗೀತು ಇನ್ನೇನು ಕೆಲಸ ಇಲ್ಲ ಅನ್ನೋಂಗಿರಲ್ಲ. ಒಂದು ಕೆಲಸ ಅಲ್ಲ ಒಂದು ಇದ್ರ ನೋಡ್ತಾ ಇರುತ್ತೆ ನಮಗೆ. ಅಲ್ಲಿ ನಮಗೆ ಬಿಡು ಅನ್ನೋದಿರೋದಿಲ್ಲ. ಬಿಡು ಅನ್ನೋದಂದರೆ ನಾವೇ ಬಿಡು ಮಾಡ್ಕೊಂಡಿರ್ಬೇಕಲ್ಲಿ. ಅದು ಬಿಡು ಕೊಡಲ್ಲ, ನಾವಾಗ ನಾವೇ ಬಿಡು ಮಾಡ್ಕೊಳ್ಬೇಕು, ಬಿಡು ಮಾಡ್ಕೊಂಡು ಮಾಡಬೇಕಾಗುತ್ತೆ. ಅಂದರೆ ನಾನು ಎಲ್ಗೂ ಹೋಗೋದಿಲ್ಲ, ಎಲ್ಗೂ ಬರೋದಿಲ್ಲ ಅಂದರೆ ಅವ್ರ ಕಮೆಂಟ್ ಜಾಸ್ತಿ ಉದ್ದ ಇದೆ, ನೀವು ಎಲ್ಗೂ ಹೋಗೋದಿಲ್ಲ ಎಲ್ಗೂ ಬರೋಂಗಿಲ್ಲ ಅಂತ ಕಾಣಿಸುತ್ತೆ, ಯಾವಾಗ ನೋಡ್ರೋ ತೋಟ ಕೆಲಸ ಇದೇ ರೀತಿಯಾಗಿರ್ತೀರಾ, ನಿಮ್ಮ ಲೈಫ್ ಸ್ಟೈಲೇ ಈ ಈ ರೀತಿನೇ ಅಂತ ಒಂದು ಕಮೆಂಟ್ ಬಂದಿತ್ತು ಅವ್ರದ್ದು. ಹೌದು, ಏನಂತ ಹೇಳಿದ್ರೆ ನಾನು ಅತಿ ಹೆಚ್ಚಾಗಿ ನಾನು ಎಲ್ಲೂ ಹೋಗೋಕೆ ಆಸೆ ಪಡೋದಿಲ್ಲ. ಅಂದರೆ ರಿಲೇಷನ್ ಮನೆಗೆ, ಫ್ರೆಂಡ್ಸ್ ಮನೆಗೆ ಈ ಥರ ಹೋಗೋಕೆ ನಾನು ಇಷ್ಟಪಡೋದಿಲ್ಲ. ನಾನೇನಂತ ಹೇಳಿದ್ರೆ, ನನ್ನ ತೋಟದಲ್ಲಿ ಏನೋ ಕೆಲಸ ಇಲ್ವಾ, ನಾನೆಲ್ಲಾನು ಹೊರ್ಗಡೆ ಹೋಗ್ಬೇಕಾ, ನನ್ನ ಮನಸ್ಸಿಗೆ ನೆಮ್ಮದಿ ಸಿಗ್ಬೇಕಾ, ಆ ಒಂದು ನೆಮ್ಮದಿ ಸಿಗ್ಬೇಕಂದ್ರೆ ನಾನು ಹೋಗೋದಂದರೆ ದೇವಸ್ಥಾನಗಳಿಗೆ, ಧರ್ಮಸ್ಥಳ, ತಿರುಪತಿ ಈ ಥರ ಒಂದು ಲಾಂಗ್ ಹೊಲ್ಟೋಗ್ತೀವಿ. ಒಂದು ಎರಡು ದಿನ ಮೂರು ದಿನ ಹೋಗ್ತೀವಿ, ಆರಾಮಾಗಿ ಇದ್ಬಿಟ್ಟು ನಾನೆಲ್ಲ ಸುತ್ತಾಡ್ಕೊಂಡು ಹೋಗಿ ಅಲ್ಲಿ ಹೋಗಿ ಬಂದಿದ್ದೀವಿ ಅಂತ ಹೇಳಿದ್ರೆ ನಮ್ಮ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ಅದೇ ಏನಾನ ಫ್ಯಾಮಿಲಿ ಮನೆಗೆ, ಆ ಅವ್ರ ಮನೆಗೆ ಇವ್ರ ಮನೆಗೆ ಏನಾನ ಎಂಟ್ರಿ ಕೊಟ್ಟರೆ ನಾವು ಅಲ್ಲಿ ನೆಮ್ಮದಿ ಸಿಗೋದಿಲ್ಲ. ಹೇಳ್ಬೇಕಾದ್ರೆ ಅಲ್ಲಿ ನೆಮ್ಮದಿ ಸಿಗೋದಿಲ್ಲ. ಯಾಕಂತ ಹೇಳಿದ್ರೆ ದೇವಸ್ಥಾನಕ್ಕೆ ಹೋದರೆ ಅಲ್ಲಿ ದೇವ್ರ ದರ್ಶನ ಆಗುತ್ತೆ, ಹೊಸ ಜಾಗ, ಹೊಸ ವಾತಾವರಣ, ನೂರಾರು ಜನ ಇರ್ತಾರೆ, ಅವ್ರನ್ನೆಲ್ಲರನ್ನೂ ನೋಡ್ತೀವಿ, ದೇವ್ರನ್ನ ಏನು ಬೇಕಾದ್ರೂ ಕೇಳ್ಕೊತೀವಿ, ಅಲ್ಲಿ ಪ್ರಸಾದ ಕೊಡ್ತಾರೆ, ತಿನ್ಬಿಟ್ಟು ಬರ್ತೀವಿ, ತಿಂತೀವಿ. ತಿನ್ಬಿಟ್ಟು ಬಂದಾಗ ಆ ಒಂದು ಮನಸ್ಸಿಗೆ ಎಷ್ಟೋ ನೆಮ್ಮದಿ ಕೊಡುತ್ತೆ ಅಲ್ವಾ? ಅದನ್ನು ಬಿಟ್ಟು ರಿಲೇಷನ್ ಮನೆಗೆ ಅಥವಾ ಫ್ರೆಂಡ್ಸ್ ಮನೆಗೆ, ಇನ್ನೊಬ್ಬರ ಮನೆಗೆ, ಮತ್ತೊಬ್ಬರ ಮನೆಗೆ ಹೋದರೆ ಆ ನೆಮ್ಮದಿ ಸಿಗೋದಿಲ್ಲ. ಸಿಗುತ್ತಾ? ಸಿಗೋದೇ ಇಲ್ಲ, ಚಾನ್ಸೇ ಇಲ್ಲ. ಯಾಕೆ ಗೊತ್ತಾ? ಅವರು ಅಂತ ಅವ್ರ ಮನೆಗೆ ಇವ್ರ ಮನೆಗೆ ಏನೋ ನಾವು ಹೋದರೆ ಅವರು ಅವ್ರ ಹಂಗಾದ್ರು ಇವ್ರು ಹಿಂಗಾದ್ರು, ಇವ್ರು ಅವ್ರು ನೋಡ್ಕಲಿ ಇವ್ರು ನೋಡ್ಕಲಿ, ಇದೇ ಒಂದು ಮಾತುಗಳು ನಾವು ಸಿಕ್ಕಾಪಟ್ಟೆ ನೋಡ್ಬಿಟ್ಟಿದ್ದೀವಿ. ಏನಂದರೆ ಎಷ್ಟೋ ಚೆನ್ನಾಗಿರ್ಬೇಕು ಅಂತ ನಾವು ಕೂಡ ಆಸೆ ಇಟ್ಕೊಂಡಿದ್ರಿ, ಆದರೆ ಅವರಾಗ ಅವರೇ ಪ್ರತಿಯೊಂದು ಕೂಡ ಹಾಳು ಮಾಡ್ತಾ ಬಂದರು. ಆ ಹಾಳು ಮಾಡ್ತಾ ನೋಡಿ ಅಂದರೆ ನಾನು ನಾನು ಆ ಥರ ಏನಂದರೆ ನನಗೆ ನನಗೇನಪ್ಪ ಅಂತ ಹೇಳಿದ್ರೆ ನನಗೆ ಪ್ರೀತಿ ವಿಶ್ವಾಸ ಎಲ್ಲಿ ಸಿಗುತ್ತೋ ಅಲ್ಲಿ ನಾನು ತುಂಬ ಚೆನ್ನಾಗಿರ್ತೀನಿ. ಅವ್ರ ಅವ್ರ ಜೊತೆ ನಾನು ತುಂಬ ಚೆನ್ನಾಗಿರೋಕ್ಕೆ ನಾನು ಬಯಸ್ತೀನಿ. ಅದೇ ಅವ್ರದ್ದೇನೋ ಡಬ್ಬಲ್ ಗೇಮಲ್ಲಿ ಶುರುವಾಗಿದೆ ಅಂತ ಹೇಳಿದ್ರೆ ನಾನು ಅವ್ರನ್ನ ಏನು ಮಾಡ್ತೀವಿ, ದೂರ ಇಡ್ತೀವಿ. ಆ ಥರ ನಾನು ಅಂದರೆ ಈ ಭೂಮಿ ಮೇಲೆ ಹೇಗೆ ಗೊತ್ತಾ, ಅವ್ರು ಹೇಳ್ದಂಗೆ ನಾವು ಯಾವಾಗ ಕೇಳ್ತೀರೋ ಆವಾಗ ನಾವು ಒಳ್ಳೆಯವರು. ಅವ್ರು ಹೇಳ್ದಂಗೆ ಇನ್ನೊಬ್ರು ಹೇಳ್ದಂಗೆ ನಾವು ಕೇಳಿದ್ರೆ ನಾವು ಒಳ್ಳೆಯವರು. ಅವ್ರು ಹೇಳ್ದಂಗೆ ನಾವು ಯಾವಾಗ ಕೇಳೋದಿಲ್ಲ ಅಲ್ಲಿ ನಾವು ಕೆಟ್ಟವರೇ ಕಾಣಿಸ್ ಕೆಟ್ಟವ್ರ ಥರನೇ ಕಾಣಿಸೋದು ಈ ಭೂಮಿ ಮೇಲೆ. ಪ್ರತಿಯೊಬ್ಬರು ಕೂಡ ಅಷ್ಟೇ. ಇವಾಗ ನಾನು ಯಾರಿಗಾನ ಒಂದು ಬುದ್ಧಿ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನನ್ನ ಮಾತು ಕೇಳಿದಾರೆ ಅಂತ ಹೇಳಿದ್ರೆ ಅವರು ನನ್ಗೆ ಒಳ್ಳೆಯವರಾಗಿರ್ತಾರೆ ಅಲ್ವಾ? ಅದನ್ನೇ ನಾನೇನಾನ ಅವ್ರೇನೋ ನಾನು ಹೇಳಿ ಕೇಳಿಲ್ಲ ಅಂತ ಹೇಳಿದ್ರೆ ಅವ್ರೇನಾಗ್ತಾರೆ, ನನಗೆ ಕೆಟ್ಟವ್ರಾಗ್ತಾರೆ. ಆ ಥರ ಜನಗಳು ಇರ್ತಾರೆ, ಎಲ್ಲರೂ ಆ ಥರ ಇರೋದಿಲ್ಲ, ಆ ಥರ ಕೆಲವೊಬ್ರು ಜನಗಳು ಇರ್ತಾರೆ. ಅವಾಗ ಅವ್ರನ್ನ ನೋಡ್ಕಲಿ ಇವ್ರನ್ನ ನೋಡ್ಕಲಿ ಅನ್ನೋದು ಮಾತುಗಳು ತುಂಬ ಅಲ್ಲಿ ಜಾಸ್ತಿ ಬರ್ತವೆ. ಅಂಥವ್ರನ್ನ ಏನು ಮಾಡಿರ್ತೀವಿ, ದೂರ ಇಟ್ಟಿರ್ತೀವಿ. ಮತ್ತು ಲೈಫಲ್ಲಿ ಆತ ಸೇರ್ತೀವಿ, ಎಲ್ಲನ ಸಿಕ್ಕಿದಾಗ ಹಾಯ್ ಬಾಯ್ ಅನ್ನೋ ಒಂದು ರೇಂಜಲ್ಲಿ ಇರ್ತೀವಿ. ಅದನ್ನ ಬಿಟ್ಟು ತುಂಬ ಕ್ಲೋಸಲ್ಲಿ ಇರ್ಬೇಕಂತ ನಾವು ಅನ್ಕೊಂಡಿರ್ತೀವಿ. ಆದರೆ ಅವರ ಒಂದು ನರಿ ಬುದ್ಧಿ ಏನಿದೆ ಆ ಒಂದು ನರಿ ಬುದ್ಧಿ ತೋರಿಸ್ಬಿಡ್ತಾರೆ. ಆ ನರಿ ಬುದ್ಧಿ ತೋರಿಸಿದಾಗ ನಾವೇನು ಮಾಡ್ತೀವಿ, ದೂರ ಇಟ್ಟಿರ್ತೀವಿ. ಅಂದರೆ ಇವಾಗ ಉದಾಹರಣೆಗೆ ಚಪ್ಪಲಿನ ಎಷ್ಟೋ ಇವತ್ತಿನ ದಿನ ದುಡ್ಡು ಕೊಟ್ಟಂಗೆಲ್ಲ ಇದೆ, ಎಷ್ಟೋ ಜಾಸ್ತಿ ದುಡ್ಡು ಕೊಟ್ಟಿದ್ದೀನಿ ಅಂತ ಅದನ್ನ ಎತ್ಕೊಂಡೋಗಿ ಮನೇಲಿ ಮಾಡ್ಕೊತೀರಾ, ಅದು ಎತ್ಕೊಂಡು ನಾವು ತಲೆಗೆ ಹಾಕೊಂತೀರಾ? ಇಲ್ಲ. ಊರೆಲ್ಲ ಸುತ್ತಾಡ್ತೀವಿ, ಚಪ್ಪಲಿ ಬಿಡೋ ಜಾಗದಲ್ಲೇ ಬಿಟ್ಟಿರ್ತೀವಿ. ಆ ರೀತಿಯಾಗಿ ಅವ್ರನ್ನೂ ಕೂಡ ಬಿಟ್ಬಿಟ್ಟಿರ್ತೀವಿ ನಾವು. ಆ ಥರ ಬಿಟ್ಟಿರ್ತೀವಿ ನಾವು. ಅದಕ್ಕೆ ನಾವು ಎಲ್ಲೋ ಅಷ್ಟು ಅತಿ ಹೆಚ್ಚಾಗಿ ಹೋಗೋದಿಲ್ಲ. ಹೋದ್ರೂ ಹಿಂಗೋದ ಹಿಂಗೆ ಬಂದ ಅನ್ನಂಗಿರಬೇಕು. ಅದನ್ನು ಬಿಟ್ಬಿಟ್ಟು ಎರಡು ದಿನ ಮೂರು ದಿನ ವಾರ ಟೆಂಟ್ ಹಾಕೊಂಡು ಕೂತ್ಕೊಂಡ್ರೆ ಅಲ್ಲಿ ತುಂಬ ನಮ್ಮ ಮನ್ಸಿಗೆ ಕೆಡೋದು ಅಲ್ವಾ? ಪ್ರೀತಿ ವಿಶ್ವಾಸ ಎಲ್ಲಿರುತ್ತೋ ಅಲ್ಲಿರೋಕೆ ನಾನು ಇಷ್ಟಪಡ್ತೀನಿ. ಅದನ್ನು ಬಿಟ್ಬಿಟ್ಟು ಅವರು ಬೇರೆ ಥರ ಹೋದರೆ ನಾವೇನು ಮಾಡ್ತೀವಿ, ಅವರಿಂದ ನಾವೇ ದೂರ ಆಗೋಗಿರ್ತೀವಿ. ಅಂದರೆ ಆ ಥರ ನನ್ನ ಲೈಫ್ ಸ್ಟೈಲು, ನನ್ನ ನಾನಿರೋದೇ ಹಾಗೆ. ಅಂದರೆ ಅಂದರೆ ಮಾತು ಕೇಳ್ತೀವಿ ನಾವು, ಇಲ್ಲ ಅಂತ ಹೇಳಿಲ್ಲ, ಮಾತು ಕೇಳ್ತೀವಿ. ಅದು ಒಳ್ಳೇದಾಗಿದ್ರೆ ನಾವು ಕೇಳ್ತೀವಿ. ಅದೇನಾನ ಕೆಟ್ಟದಾಗಿದ್ರೆ, ಒಂದು ಸಂಸಾರ ಒಡೆಯೋ ಒಂದು ಮಾತಾಗಿದ್ರೆ ಅಂಥವ್ರು ಏನು ಮಾಡ್ತೀವಿ ನಾವು, ನೂರು ಕಿಲೋಮೀಟ್ರ್ ದೂರ ಇಟ್ಟಿರ್ತೀವಿ. ಏ ನೀನು ಅಲ್ಲೇ ಇರೋ, ನಾನು ಇಲ್ಲೇ ಇರ್ತೀನಿ ಅಂತ. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ನಾನು ಪುಣ್ಯ ಸ್ಥಳಗಳಿಗೆ, ಧರ್ಮಸ್ಥಳ, ತಿರುಪತಿ ಈ ಥರ ಒಂದು ಪುಣ್ಯ ಸ್ಥಳಗಳಿಗೆ ಹೋಗ್ತೀವಿ, ಆರಾಮಾಗಿ ಎಂಜಾಯ್ ಮಾಡ್ತೀವಿ.
ದೇವ್ರ ದರ್ಶನ ಆಗುತ್ತೆ, ಪ್ರಸಾದ ಕೊಡ್ತಾರೆ, ಪ್ರಸಾದ ತಿಂತೀವಿ, ಆರಾಮಾಗಿ ಹೊಟ್ಟೆ ತುಂಬ ತಿಂತೀವಿ, ಮತ್ತು ಒಂದು ನೆಮ್ಮದಿನೂ ಕೂಡ ಸಿಗುತ್ತೆ, ಆರಾಮಾಗಿರ್ತೀವಿ. ಅದಕ್ಕಿಂತ ನೆಮ್ಮದಿ ಜಾಗ ಇನ್ನೊಂದಿಲ್ಲ, ಪುಣ್ಯ ಸ್ಥಳಗಳಿಗೆ ಹೋಗೋಕ್ಕಿಂತ ನೆಮ್ಮದಿ ಜಾಗ ಇನ್ನೊಂದಿಲ್ಲ ಅಂತಲೇ ಹೇಳ್ಬೋದು. ಆ ರೀತಿಯಾಗಿ ನನ್ನ ಒಂದು ಲೈಫ್ ಸ್ಟೈಲ್ ಇರುತ್ತೆ. ಅಂದರೆ ನೀವು ಅಂದ್ಕೊಂಡಿರ್ಬೋದು, ಏ ಇವನು ಯಾವಾಗ ತೋಟದಲ್ಲೇ ಕೆಲಸ ಮಾಡ್ಕೊಂಡಿರ್ತಾನೆ, ಯೂಟ್ಯೂಬ್ ಮಾಡ್ಕೊಂಡಿರ್ತಾನಂತ. ಅಂದರೆ ಇದು ಒಂದು ನನ್ನ ಒಂದು ಒಂದು ಟೈಮ್ ಪಾ ಒಂದು ಸೇಕಲ್ ಗ್ಯಾಪ್ ಅಷ್ಟೇ ಇದು. ಟ್ವೆಂಟಿ ಫೋರ್ ಅವರ್ಸ್ ಏನಿದ್ರಾಗ ನನಗೇನು ಟೈಮ್ ಕೊಟ್ಟಿರಲ್ಲ, ಒಂದು ಸೇಕಲ್ ಗ್ಯಾಪ್ ಅನ್ನೋದು ಕೊಟ್ಟಿರ್ತೀನಿ, ಅದರಲ್ಲಿ ವ್ಲಾಗ್ ಮಾಡ್ತೀನಿ, ಅದನ್ನು ವೀಡಿಯೋ ಮಾಡಿ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ. ಈ ಥರ ಒಂದು ಲೈಫ್ ಸ್ಟೈಲ್ ಇರುತ್ತೆ. ಅಂದರೆ ಹೊರಗಡೆ ಹೋದಾಗ ನಾನು ಮೊನ್ನೆ ತಾನೇ ಸುಮಾರು ಜಾಗಕ್ಕೆ ಹೋಗಿದ್ದೆ, ಧರ್ಮಸ್ಥಳಕ್ಕೆ ಹೋಗಿದ್ದೆ, ಓಂ ಶಕ್ತಿಗೆ ಹೋಗಿದ್ರಿ. ಅವಾಗೆಲ್ಲ ನಾನು ವ್ಲಾಗ್ ಮಾಡಬೇಕಾಗಿತ್ತು, ಆದರೆ ನಾನು ಮಾಡೋಕ್ಕಾಗಲಿಲ್ಲ. ಯಾಕಂತೇಳಿದ್ರೆ ಯೂಟ್ಯೂಬಲ್ಲೇ ಇರ್ತೀವಿ ಯಾವಾಗ್ಲೂ, ಯೂಟ್ಯೂಬ್ ಯೂಟ್ಯೂಬ್ ಕ್ಯಾಮ್ರಾ ಮತ್ತು ನಾವು ಮಾತಾಡೋದು ಇದರಲ್ಲೇ ಇರ್ತೀವಿ ನಾವು. ಅಥವಾ ಹೊರಗಡೆ ಹೋದಾಗ ಸ್ವಲ್ಪ ಫ್ರೀ ಆಗಿಬಿಡ್ಬೇಕು ಅಲ್ವಾ, ಸ್ವಲ್ಪ ಫ್ರೀ ಆಗಿರ್ಬೇಕು. ಅದನ್ನೆಲ್ಲ ಬಿಟ್ಟು ನೆಮ್ಮದಿಯಾಗಿ ಸು ಸಂತೋಷವಾಗಿ ಎಂಜಾಯ್ ಮಾಡಿಕೊಂಡು ಸುತ್ತಾಡ್ಕೊಂಡು ಆರಾಮಾಗಿ ಬರ್ಬೇಕು. ಅದಕ್ಕೋಸ್ಕರ ಮೊನ್ನೆ ಮೊನ್ನೆ ವ್ಲಾಗ್ ಮಾಡಿಲ್ಲ ನಾನು. ಅಲ್ಲಿ ಆ ಕಡೆ ಎಲ್ಲ ಹೋದಾಗ ವ್ಲಾಗ್ ಮಾಡಿಲ್ಲ. ಯಾಕಂತ ಹೇಳಿದ್ರೆ ನಾನು ಹೋಗಿರೋದೇ ಅಲ್ಲಿ ಎಂಜಾಯ್ ಮಾಡೋದಕ್ಕೆ. ಅದನ್ನ ಬಿಟ್ಬಿಟ್ಟು ಇದೇ ರೀತಿಯ ಕ್ಯಾಮ್ರಾ ಎತ್ಕೊಂಡು ಕುತ್ಕೊಂಡ್ರೆ ಅಲ್ಲೂ ಕೂಡ ನನಗೇನು ಸಿಗೋದಿಲ್ಲ. ಅದಕ್ಕೋಸ್ಕರ ಆ ಥರ ನಾನು ಹೊರಗಡೆ ಹೋದಾಗ ನಾನು ವ್ಲಾಗ್ ಮಾಡೋದಿಲ್ಲ. ಅಂದರೆ ಮಾಡ್ತೀನಿ, ನನ್ನ ಒಂದು ಮೂಡ್ ಚೆನ್ನಾಗಿದ್ರೆ ಮಾತ್ರ. ನನ್ನ ಮೂಡ್ ಚೆನ್ನಾಗಿಲ್ಲ, ನಾನು ಎಂಜಾಯ್ ಮಾಡೋ ಮೂಡಲ್ಲಿದ್ದೀನಿ ಅಂತ ಹೇಳಿದ್ರೆ ಅದೆಲ್ಲ ಮಾಡೋಕೆ ಹೋಗೋದಿಲ್ಲ. ಆ ಥರ ಇರುತ್ತೆ ನನ್ನ ಒಂದು ಲೈಫ್ ಸ್ಟೈಲು. ಅಂದರೆ ಫ್ರೆಂಡ್ಸ್, ನಾವು ಒಬ್ಬರು ಮನೆಗೆ ಹೋಗಿ ಅಲ್ಲಿ ಎರಡು ದಿನ ಮೂರು ದಿನ ವಾರಾನ್ಗಟ್ಲೆ ಟೆಂಟ್ ಹಾಕ್ಬೇಕಂದ್ರೆ ಅದು ನನಗೆ ಇಷ್ಟ ಆಗೋದಿಲ್ಲ. ಆ ಥರ ಇಷ್ಟ ಆಗ್ಬೇಕಂತ ಹೇಳಿದ್ರೆ ಅಲ್ಲಿ ಒಂದು ಪ್ರೀತಿ, ಒಂದು ವಿಶ್ವಾಸ ಅನ್ನೋದು ಇರಬೇಕು. ಆ ರೀತಿಯಾಗಿ ಇದ್ದಾಗ ಮಾತ್ರ ನಾವು ಅಲ್ಲಿ ಇರ್ತೀವಿ. ಅದನ್ನು ಬಿಟ್ಬಿಟ್ಟು ಈ ಥರ ಒಂದು ಗುಳ್ಳೆನರಿ ಬುದ್ಧಿಗಳೇನಾದ್ರು ಇದ್ದರೆ ನಾವು ಅಲ್ಲಿ ಹೋದ ಬಂದ, ಹೋದ ಪುಟ್ಟ ಬಂದ ಪುಟ್ಟ ಅನ್ನೋ ಒಂದು ರೇಂಜಲ್ಲೇ ನಾನು ಇರ್ತೀನಿ. ಅದು ಒಂದು ಒಳ್ಳೆ ಇದಂತಾನೆ ಹೇಳ್ಬೋದು. ಅಂದರೆ ಅದು ಒಳ್ಳೆ ಮಾತಾಗಿದ್ರೆ ಕೇಳ್ಬೋದು, ಅದು ಸಂಸಾರ ಮುರಿಯೋ ಒಂದು ಮಾತುಗಳಾಗಿರುತ್ತೆ. ಈ ಥರ ಒಂದು ಏನೋ ಒಂದು ಅಂದರೆ ನನ್ನ ಒಂದು ಪರ್ಸ್ನಲ್ ಹೇಳ್ತಾ ಇರೋದು, ಈ ಥರ ಒಂದು ಮಾತುಗಳಿರ್ತವೆ. ಅಂಥವ್ರನ್ನ ಏನು ಮಾಡಿರ್ತೀವಿ, ನೂರು ಕಿಲೋಮೀಟ್ರ್ ದೂರ ಇಟ್ಟಿರ್ತೀವಿ, ನೀನು ಅಲ್ಲೇ ಇರು, ನಾನು ಇಲ್ಲೇ ಇರ್ತೀನಿ ಅಂತ. ಆ ಥರ ನನ್ನ ಒಂದು ಬುದ್ಧಿ. ಅದು ಬಿಟ್ಟರೆ ನನ್ನ ತೋಟ ಆಯಿತು, ನನ್ನ ಕೆಲಸ ಆಯಿತು, ನನ್ನ ನಮ್ಮ ಕುರಿಗಳಾದವು, ನನ್ನ ಯೂಟ್ಯೂಬ್ ಆಯಿತು, ನನ್ನ ತಂದೆ ತಾಯಿ ಆಯಿತು, ನನ್ನ ವೈಫ್ ಆಯಿತು, ಎಲ್ಲ ಆರಾಮಾಗಿ ಚೆನ್ನಾಗಿ ಸಂತೋಷವಾಗಿ ನೆಮ್ಮದಿಯಾಗಿರ್ತೀವಿ. ಕೆ ಕೈ ತುಂಬ ಕೆಲಸ ಮಾಡ್ತೀವಿ, ಹೊಟ್ಟೆ ತುಂಬ ಊಟ ಮಾಡ್ತೀವಿ. ನಾವು ಎಷ್ಟು ಸಂಪಾದನೆ ಮಾಡ್ತೀವಿ ಅನ್ನೋದು ಅದು ಸೆಕೆಂಡ್ರಿ, ಅದು ಬಿಟ್ಟಾಕ್ರಿ, ಅದನ್ನು ಸೈಡ್ಗೆ ಬಿಟ್ಟಾಕ್ರಿ. ಅದು ನಾವು ಎಷ್ಟೇ ಸಂಪಾದನೆ ಮಾಡಿದ್ರು ಮನ್ಸಿಗೆ ನೆಮ್ಮದಿ ಇರಬೇಕು ಅಲ್ವಾ? ಆ ಒಂದು ನೆಮ್ಮದಿನ ಹಾಳು ಮಾಡಕ್ಕೆ ಬಂದಿದ್ದಾರೆ ಕೆಲವೊಬ್ರು, ಬಂದಿರ್ತಾರೆ. ಅಂಥವ್ರನ್ನ ಏನು ಮಾಡಿರ್ತೀವಿ, ಚಪ್ಪಲಿ ಬಿಡೋ ಜಾಗದಲ್ಲಿ ಬಿಟ್ಟಿರ್ತೀವಿ. ಎಷ್ಟೋ ಬುದ್ಧಿ ಹೇಳ್ತೀವಿ, ಏನು ನೋಡ್ರಯ್ಯ ನಿಮ್ಮ ಕಂಡ್ರೆ ನಮ್ಗೆ ಆಗೋದಿಲ್ಲ, ದಯವಿಟ್ಟು ನಮ್ಗೆ ತೊಂದರೆ ಕೊಡ್ಬೇಡ್ರಯ್ಯ ಅಂತ ಒಳ್ಳೆ ಮಾತಲ್ಲೂ ಹೇಳಿರ್ತೀವಿ, ಕ್ಯಾಕುರ್ಸು ಉಗ್ದು ಹೇಳಿದ್ದೀವಿ. ಆದರೂ ಕೂಡ ಅವ್ರು ಬಿಡೋದಿಲ್ಲ. ಅಂದರೆ ಮಾನ ಮರ್ಯಾದೆ ಅನ್ನೋ ಒಂದು ಇದಕ್ಕೆ ಅವ್ರಿಗೆ ನಾನು ಅರ್ಥ ಗೊತ್ತಿದೆಯೋ ಇಲ್ಲ ಅಂತ ಗೊತ್ತಿಲ್ಲ, ಅರ್ಥನೇ ಗೊತ್ತಿಲ್ಲ ಅನ್ಸುತ್ತೆ. ಇನ್ನು ಎಷ್ಟಂತ ಬುದ್ಧಿ ಹೇಳೋದು, ಹೇಳಿ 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 ನಾನು ಕೂಡ ಬಿಟ್ಬಿಟ್ಟಿದ್ದೀನಿ. ಅಂದರೆ ಪದೇ ಪದೇ ಬುದ್ಧಿ ಹೇಳಿದ್ರೆ ಹೇಳೋನ್ಗೂ ಕೂಡ ಮರ್ಯಾದೆ ಇರಲ್ಲ ಅಂತ ಇರಲ್ಲ. ಆ ರೀತಿಯಾಗಿ ಎಷ್ಟೋ ಹೇಳ್ತೀವಿ, ನೋಡ್ರಯ್ಯ ನಮ್ಮ ತಂಟೆಗೆ ಬರಬೇಡ್ರಿ ಅಂತ, ನಿಮ್ಮ ಕಂಡ್ರೆ ನಮ್ಗೆ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ಅವ್ರು ಒಳ್ಳೆಯವರಾಗಿದ್ರೆ ಅವರು ಅವ್ರನ್ನ ಪ್ರೀತಿ ವಿಶ್ವಾಸದಲ್ಲೇ ನಾವು ನೋಡೋದು ಅಲ್ವಾ. ಆದರೆ ಅವರ ಒಂದು ಬುದ್ಧಿ ಏನಿರುತ್ತೆ ಅದು ನರಿ ಬುದ್ಧಿ ಆಗಿರ್ತೈತೆ. ಯಾವ ರೀತಿಯಾಗನೇ ಒಂದು ಸಂಸಾರ ಮುರಿಬೇಕು, ಇವ್ರು ಚೆನ್ನಾಗಿರ್ಕೂಡ್ದು, ಒಂದಾದರೆ ಒಂದು ತೊಂದರೆ ಕೊಡಬೇಕು ಅನ್ನೋ ಒಂದು ರೇಂಜಲ್ಲಿ ಇರ್ತೇವೆ. ಅದಕ್ಕೇನು ಮಾಡಿರ್ತೀವಿ, ಅವ್ರನ್ನ ನಾವು ದೂರ ಇಕ್ಕಿರ್ತೀವಿ. ಏ ನೀವು ದೂರ ಇರಯ್ಯ ಅಂತ ಹೇಳಿದ್ರು ಅವ್ರ ಮಾತು ಕೇಳೋದಿಲ್ಲ. ಕ್ಯಾಕ ಒಳ್ಳೆ ಮಾತಲ್ಲೂ ಹೇಳಿದ್ದಾಯ್ತು, ಕ್ಯಾಕ್ರ ಸುಗ್ದಿದ್ದು ಹೇಳಿದ್ದಾಯ್ತು. ಇನ್ನು ಅದೇನೋ ಹೇಳ್ತಾರಲ್ಲ ಗಾದೆ, ಬುದ್ಧಿವಂತರಿಗೆ ಮಾತಿನ ಪೆಟ್ಟು, ದಡ್ಡರಿಗೆ ದೊಣ್ಣೆ ಪೆಟ್ಟು ಅಂತ. ಇನ್ನು ದೊಣ್ಣೆ ಹತ್ಕೊಂಡು ಹೊಡಿಬೇಕು, ಅದೊಂದು ಬಾಕಿ ಇದೆ ಅಷ್ಟೇ. ಆ ಥರ ಒಂದು ಜನಗಳಿರ್ತಾರೆ. ಅಂಥ ಜನಗಳಿಗೆ ನಾವು ತಲೆ ಕೆಡ್ಸ್ಕೊಳಕ್ ಹೋಗೋದಿಲ್ಲ. ಹೇಳ್ದಷ್ಟು ಹೇಳ್ತೀವಿ, ಹೇಳ್ದಷ್ಟು ಕೇಳಿಲ್ಲ ಇನ್ನು ಮಾನ ಮರ್ಯಾದಿಲ್ಲ ಅಂತ ನಾವು ಕೂಡ ಬಿಟ್ಬಿಡ್ತೀವಿ. ಆ ಥರ ಏನಾದರೂ ಒಂದು ಮಾನ ಮರ್ಯಾದೆ ಏನಾನ ಅವ್ರಿಗೆ ಒಂಚೂರು ಇದ್ದಿದ್ರೆ, ಏ ಇಲ್ಲಪ್ಪ ನಮ್ಮಿಂದ ಅವ್ರಿಗೇನೋ ತೊಂದರೆ ಆಗ್ತಾಯಿದೆ, ಅವರಿಂದ ನಾವು ದೂರ ಇರಬೇಕು, ಅವರು ಇಷ್ಟು ಹೇಳಿದ್ರು ನಾವು ಇನ್ಯಾಕೆ ಮೇಲೆ ಬಿದ್ದೋಗ್ಬೇಕು ಅನ್ನೋದಿಲ್ಲ ಅವ್ರಿಗೆ. ಸುಮ್ ಸುಮ್ಗೆ ಆದರೂ ಏನೋ ಒಂದು ಖ್ಯಾತೆ ತೆಗಿಯೋದು ಇದಿರುತ್ತೆ ಫ್ರೆಂಡ್ಸ್. ಏನಂತ ಹೇಳಿದ್ರೆ ಅಂಥವ್ರಿಂದ ನಾವು ದೂರ ಇರ್ತೀವಿ. ಆ ಥರ ದೂರ ಇದ್ದಷ್ಟು ನಮಗೆ ತುಂಬ ಒಳ್ಳೆಯದು ಅಲ್ವಾ. ಅಂದರೆ ನನ್ನ ಒಂದು ಇದಕ್ಕೆ ಯಾಕೆ ಗೊತ್ತಾ, ಇವಾಗ ಉದಾಹರಣೆಗೆ ಅವ್ರಿಗೆಲ್ಲ ಏನಂದರೆ ನನ್ನ ಒಂದು ಲೈಫಲ್ಲಿ ಅದೇನು ಆಟ ಆಡೋಕೆ ಇಷ್ಟನೋ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಅದೇ ರೀತಿಯಾಗಿ ನಾನು ಕೂಡ ಇದ್ದೀನಿ. ಯಾಕಂತ ಹೇಳಿದ್ರೆ ನಾನು ಯಾರ ಮಾತು ಕೇಳೋದಿಲ್ಲ, ಅದಕ್ಕೆ ನಾನು ಕೆಟ್ಟವನಾಗಿರ್ತೀನಿ. ಕೆಲವೊಬ್ರು ಅವ್ರ ಮಾತನ್ನ ಕೇಳ್ತಾರೆ, ಅದಕ್ಕೆ ಅವ್ರು ಒಳ್ಳೆಯವರಾಗಿರ್ತಾರೆ ಅಲ್ವಾ. ಆ ರೀತಿಯಾಗಿ ಅವರ ಒಂದು ಲೈಫ್ ಸ್ಟೈಲು. ನಾನು ಯಾಕೆ ಕೇಳಲಿ, ಅದು ಒಳ್ಳೆ ಮಾತಾಗಿದ್ರೆ ನಾವು ಕೂಡ ಕೇಳೋಣ. ಅದು ಸಂಸಾರ ಒಂದು ಮುರಿಯೋ ಒಂದು ಮಾತುಗಳಾಗಿರುತ್ತೆ. ಅದಕ್ಕೆ ನಾವೇನು ಮಾಡ್ತೀವಿ, ಅವ್ರನ್ನ ನೂರು ಕಿಲೋಮೀಟರ್ ದೂರ ಇಟ್ಟಿರ್ತೀವಿ, ಸರಿಯಾಗಿ ಮಾತಾಡ್ಸೋದಿಲ್ಲ, ಸೊಗಸ್ಕೊಳಕ್ಕೆ ಹೋಗೋದಿಲ್ಲ. ಆದರೂ ಕೂಡ ನಮ್ಮ ಮೇಲೆ ಯಾವ ರೀತಿಯಾಗಿ ಅಪಪ್ರಚಾರ ಮಾಡ್ಕೊಂಡು ಬಂದಿದ್ದಾರೆ ಅಂದರೆ, ನನ್ನ ಮೇಲೆ ಪರ್ಸ್ನಲಲ್ಲಿ ಒಬ್ಬ ಮನುಷ್ಯ ಎಷ್ಟು ಕೀಳು ಮಟ್ಟಕ್ಕೆ ಇಳಿಬಾರ್ದು ಆ ರೇಂಜ್ಗೆ ಹೊರ್ಟೋಗಿದ್ದಾರೆ, ಅಷ್ಟು ಮಟ್ಟಕ್ಕೆ ಹೋಗಿದ್ದಾರೆ. ಓಕೆ, ಅದಕ್ಕೇನು ನಾನು ಬೇಜಾರು ಮಾಡ್ಕೊಂಡಿಲ್ಲ, ಕೋಪ ಮಾಡ್ಕೊಂಡಿಲ್ಲ. ಯಾಕೆ ಗೊತ್ತಾ, ಇವತ್ತಿನ ದಿನ ನನ್ನ ತೋಟದಲ್ಲಿ ಎಷ್ಟೇ ನಾನು ಸಂಬಳ ಕೊಟ್ಟರು ಕೂಡ ನಾವಾಗಿ ಕೆಲಸ ಮಾಡೋದು ಸಿಗೋದಿಲ್ಲ. ನಮ್ಮೂರಲ್ಲೇ ಅಲ್ಲ, ಇಡೀ ಪ್ರಪಂಚದಾಗೂ ಕೂಡ ಅಷ್ಟೇ. ಯಾವ ಕೆಲಸಗಾರರು ಕೂಡ ಕೆಲಸ ಆಗಲಿ ಅಂತ ಬರೋದಿಲ್ಲ. ಅವ್ರು ಬರೋದೇ ಏನು ಗೊತ್ತಾ, ಟೈಮಿಂಗ್ಸ್ ಆಗಲಿ, ಟೈಮ್ ಹೋಗ್ಲಿ ಅಂತ ಬರೋದು. ಉದಾಹರಣೆಗೆ ನಮ್ಮ ತೋಟದಲ್ಲಿ ಕೆಲಸ ಮಾಡಿಸ್ಬೇಕು ಅಂತ ಹೇಳಿದ್ರೆ ಸುಮಾರು ಒಂದು ಏಳು ಗಂಟೆಗೆ ಬರ್ತಾರೆ ಲೇಬರ್ಸು. ಏಳು ಗಂಟೆಗೆ ಬಂದು ಮಧ್ಯಾಹ್ನ ಎರಡು ಗಂಟೆಗೆ ಹೋಗ್ತಾರೆ. ಅವರು ಕೆಲಸ ಆಗಲಿ ಅಂತ ಬರೋದಿಲ್ಲ. ಎಲ್ಲಿ ನಮ್ಮೂರದೇ ಅಲ್ಲ, ನಮ್ಮೂರಾಗೆ ಅನ್ನೋದಿಲ್ಲ, ಪ್ರತಿ ಒಂದು ಊರಲ್ಲೂ ಕೂಡ ಅಷ್ಟೇ, ಈ ಭೂಮಿ ಮೇಲೇನೆ ಅಷ್ಟೇ. ಯಾರು ಕೂಡ ಕೆಲಸ ಆಗಲಿ ಅಂತ ಬರೋಲ್ಲ, ಟೈಮ್ ಆಗಲಿ ಅಂತಾನೆ ಬರೋದು. ಅವ್ರಿಗೆ ಸಂಬಳ ಕೊಟ್ಟರು ನಾವಿವಾಗ ಕೆಲಸ ಮಾಡೋದಿಲ್ಲ. ಆದರೆ ಇವ್ರಿಗೆ ನನ್ನ ಮೇಲೆ ಅಪರಪ ಒಂದು ಅಪಪ್ರಚಾರ ಮಾಡ್ಕೊ ಬರೋರ್ಗೆ ಇವ್ರಿಗೆ ನಾನು ಸಂಬಳನೇ ಕೊಡೋದಿಲ್ಲ, ಆದರೂ ಕೂಡ ಪಾಪ ನಿಯತ್ತ ಕೆಲಸ ಮಾಡ್ತಾರೆ ಅಲ್ವಾ? ಗುಡ್ಡೋ ಬ್ಯಾಡೋ ಅದು ಸೆಕೆಂಡ್ರಿ, ಒಟ್ನಲ್ಲಿ ಪಬ್ಲಿಸಿಟಿಯಲ್ಲಿ ಇರ್ತೀವಾ, ಅದೇ ನಮ್ಗೆ ಬೇಕಾಗಿರೋದು <laughs> ಅಲ್ವಾ? ಅಂದರೆ ನಮ್ಮ ಕೆಲವೊಬ್ರು ಅದಕ್ಕೆ ಒಂದು ಇದು ಮಾಡ್ಕೊಂಡ್ಬಿಡ್ತಾರೆ, ಅಯ್ಯೋ ನನ್ನ ಮೇಲೆ ಆ ಥರ ಪಬ್ಲಿಸಿಟಿ ಮಾಡ್ತಾರೆ, ಈ ಥರ ಪಬ್ಲಿಸಿಟಿ ಮಾಡ್ತಾರೆ, ಅವನು ಹಂಗಂದ ಇವ್ನು ಹಿಂಗಂದ, ಅವ್ರು ಹಂಗಂದ್ರು ಇವ್ರು ಹಿಂಗಂದ್ರು, ಅದನ್ನೇ ಕೊರಗ್ತಾ ಬಿಟ್ಟು ಅದೇ ಥರ ಕೊರ್ಕೊಂಡು ಎಷ್ಟೋ ಜನ ಇರೋರ್ನ ನಾವು ನೋಡ್ತೀವಿ. ಅದನ್ನೆಲ್ಲ ಬಿಟ್ಟಾಕ್ರಿ. ನೀವೇನು ಮಾಡಿದ್ರು ಇವತ್ತಿನ ದಿನ ಕೆಲವೊಬ್ರು ಕೆಲವೊಂದು ಜನ ಎಲ್ಲರೂ ಅದೇ ಥರ ಇರೋದಿಲ್ಲ, ಕೆಲವೊಂದು ಜನ ಇರ್ತಾರೆ ಆ ಥರ. ಏನಂತ ಹೇಳಿದ್ರೆ ಅವ್ರಿಗೆ ಬೆಳಗ್ಗೆ ದಿವ್ಸಕ್ಕೆ ನಿನ್ನೇನು ಕೀಳಕ್ಕೆ ಕೆಲಸ ಇರೋದಿಲ್ಲ, ಅವ್ರ ಮನೇದೇನಾಯ್ತು ಇವ್ರ ಮನೇದೇನಾಯ್ತು, ಅವನೇನಾದ ಇವನೇನಾದ, ಆ ಥರ ನಮ್ಮ ಫ್ಯಾಮಿಲಿನಲ್ಲೂ ಇದ್ದಾರೆ. <laughs> ನಂದೇನು ಮುಚ್ಚಮರ ಇಲ್ಲ, ನನ್ನ ಫ್ಯಾಮಿಲಿನಲ್ಲೂ ಇದ್ದಾರೆ ಆ ಥರ. ಆ ಥರ ಇದ್ದವರು ಇದ್ದಾರೆ. ನನ್ನ ಮೇಲೆ ಅಪರಪರಚಾರ ಮಾಡೋರು, ನನ್ನ ಬಗ್ಗೆ ಕೆಟ್ಟದಾಗ ಮಾತಾಡೋರು, ಅದಕ್ಕೆಲ್ಲ ನಾನು don't care, ಅದಕ್ಕೆಲ್ಲ ನಾನು ತಲೆನೇ ಕೆಡ್ಸ್ಕೊಳೋದಿಲ್ಲ. ನಾನು ಅವರಿಂದ ನಾನೇನು ಕುತ್ಕೊಂಡು ತಿನ್ನೋದು ಯಾವುದೂ ಇಲ್ಲ. ದೇವ್ರು ಕೊಟ್ಟಂಗೈತೆ, ದೇವ್ರು ಕೊ ದೇವ್ರು ಬೇಕಾದಷ್ಟು ಕೊಟ್ಟವನೇ, ಕೈ ತುಂಬ ದುಡಿತೀವಿ, ಬಾಯಿ ತುಂಬ ತಿಂತೀವಿ, ನೆಮ್ಮದಿಯಾಗಿದ್ದೀವಿ. ಇದಕ್ಕಿಂತ ಲೈಫ್ ಇನ್ನೊಂದೇ ಬೇಕಾ ಅಲ್ವಾ? ಆ ಥರ ಅಪರಪ ಅಪರಪಚಾರ ಮಾಡ್ಕೊ ಬಂದವ್ರನ್ನ ಕೆಲವೊಬ್ರು ಏನು ಮಾಡ್ತಾರೆ, ಅಯ್ಯೋ ಅವ್ನು ಹಂಗಂತವನೇ ಇವ್ನು ಹಿಂಗಂತವನೇ ಅಂದ್ಬಿಟ್ಟು ಅವ್ರ ಲೈಫು ಕೊರ್ ಕೊರ್ಕೊಂಡು ಇದ್ದು ಹೋಗ್ತಾರೆ ಕೆಲವೊಬ್ರು. ಆ ಥರ ಕೊರ್ಗಬಾರ್ದು. ಗುಡ್ಡೋ ಬ್ಯಾಡೋ ಅದು ಸೆಕೆಂಡ್ರಿ, ಒಟ್ನಲ್ಲಿ ಪಬ್ಲಿಸಿಟಿ ಇರ್ತೀವ. ಅವರು ನಮ್ಮ ಮೇಲೆ ಅಪರಪ್ರಚಾರ ಮಾಡ್ಕೊಂಡ್ ಬರ್ತಾ ಇದ್ದಾರೆ ಅಂದ್ರೆ ನಾವು ಹೆಮ್ಮೆ ಪಡಬೇಕು. ನಾವು ತಪ್ಪು ಮಾಡಿದ್ರೆ ಅಲ್ಲಿ ನಾವು ತಲೆ ಬಗ್ಗಿಸ್ಬೇಕು, ನಾವು ತಪ್ಪು ಮಾಡಿಲ್ಲ ಅಂದ್ರೆ ನಾವ್ ಯಾಕೆ ತಲೆ ಬಗ್ಗಿಸ್ಬೇಕು ಅಲ್ವಾ? ಹ್ಮ್ ನಾವು ತಪ್ಪು ಮಾಡಿದ್ರೆ ಅಲ್ಲಿ ನಾವು ತಲೆ ಬಗ್ಸೋಣ, ನಾವು ತಪ್ಪೇ ಮಾಡಿರಲ್ಲ, ಅವರೇ ಹುಟ್ಟಿಸ್ಕೊಂಡು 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 ಆ ಹೇಳ್ಕೊಂಡಿರ್ತಾರೆ ಜನಗಳು. ಅದಕ್ಕೆ ನಾವೆಲ್ಲ ತಲೆ ಕೆಡ್ಸ್ಕೊಳಕ್ ಹೋಗ್ಬಾರ್ದು. ಇನ್ನು ಅವ್ರಿಗಿಂತ ಎತ್ತರಾಗಿ ನಾವು ಬೆಳಿಬೇಕು. ಯಾಕೆ ಗೊತ್ತಾ, ನಾವು ಬೆಳೀತಾ ಇದ್ದೀರಾ ಅನ್ನೋ ಒಂದು ಹೊಟ್ಟೆ ಊರಿಗೆ ಅವ್ರು ಆ ಥರ ಹೇಳ್ಕೊಂಬಂದಿರ್ತಾರೆ. ನಾನು ಹೇಳಿದ ಮಾತು ಕೇಳಿಲ್ಲ ಇವನು ಅಂತ ಒಂದು ಹೊಟ್ಟೆ ಊರಿಗೆ ಆ ಥರ ಹೇಳ್ಕೊಂಬರ್ತಾರೆ. ಆ ಥರ ಹೊಟ್ಟೆ ಊರಿಗೆ ಬೇರೆ ರೋಗಗಳಿಗೆಲ್ಲ ಮದ್ದಿದೆ, ಔಷಧಿ ಇದೆ, ಆದರೆ ಈ ಹೊಟ್ಟೆ ಊರಿಗೆ ಔಷಧಿ ಇಲ್ಲ ಅಲ್ವಾ? <laughs> ಆ ಥರ ಇರ್ತಾರೆ ಕೆಲವೊಬ್ರು. ಆ ಥರ ಮಾಡೋರು ಅವ್ರ ಲೈಫ್ ಲಾಂಗ್ ಹಂಗೆ ಇರ್ತಾರೆ, ಅವ್ರು ಬೆಳೆಯೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂತ ಹೇಳಿದ್ರೆ ದಿನ ಬೆಳಗಾಗಿ ಸಕ್ನೆ ನಾನು ಏನಪ್ಪ ಮಾಡಬೇಕು, ಮುಂದಕ್ಕೆ ಏನಪ್ಪ ಮಾಡಬೇಕು, ಮುಂದಿನ ಭವಿಷ್ಯ ಹೇಗೆ ಇರ್ಬೇಕಂತ ನಾವು ಯೋಚನೆ ಮಾಡ್ತೀವಿ. ಆ ಥರ ಯೋಚನೆ ಮಾಡಿ ಹಿಂಗಲ್ಲ, ಹಿಂಗೆ ಮಾಡಿದ್ರೆ ಹಿಂಗೆ ಹೋಗ್ತೈತೆ, ಹಿಂಗೆ ಮಾಡಿದ್ರೆ ಹಿಂಗೆ ಹೋಗ್ತೈತೆ ಅಂತ ನಾವು ಒಂದು ನಾವು ಅನ್ಕೊಂಡಷ್ಟು ಆಗ್ಲಿಲ್ಲ ಅಂತ ಹೇಳಿದ್ರೆ ಅದ್ರಲ್ಲಿ ಒಂದು ಅರ್ಧ ಆದರೂ ನಾವು ಆಗಿರ್ತೀವಿ ಅಲ್ವಾ? ಯಾಕೆ ನಾವು ನಮ್ಮ ಲೈಫ್ ಬಗ್ಗೆ ನಾವು ತಲೆ ಕೆಡಿಸ್ಕೊಂಡಿರ್ತೀವಿ. ಅದಕ್ಕೆ ಅದೇ ಇನ್ನೊಬ್ಬರ ಬಗ್ಗೆ ನನ್ನ ಲೈಫ್ ಬಗ್ಗೆ ನಾನು ತಲೆ ಕೆಡ್ಸ್ಕೊಂಡು ಕೂತ್ಕೊಂಡ್ರೆ ನಾನು ಬೆಳೆಯೋದಿಲ್ಲ, ನನ್ನ ಲೈಫ್ ಲಾಂಗ್ ಹಿಂಗೇ ಇರ್ತೀನಿ. ಯಾಕಂದ್ರೆ ನನ್ನ ಟೈಮ್ ವೇಸ್ಟ್ ನಾನೇ ಮಾಡ್ಕೊತೀನಲ್ವ, ಬೆಳೆಯೋಕ್ಕೆ ಕೆಲ್ಸ ಸಾಧ್ಯ ಅಲ್ವಾ? ಆ ರೀತಿಯಾಗಿರುತ್ತೆ. ಅದಕ್ಕೆಲ್ಲ ತಲೆ ಕೆಡ್ಸ್ಕೊಂಬೇಡ್ರಿ. ನಿಮ್ಮ ಜೀವನದಲ್ಲೂ ಈ ಥರ ಆಗಿರ್ಬೋದು. ಎಷ್ಟೋ ಜನ ಈ ಥರ ಯೂಟ್ಯೂಬ್ನ ಇವತ್ತಿನ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಲೈಫಲ್ಲೂ ಈ ಥರ ಆಗಿರುತ್ತೆ ಅಪರಪಚಾರಗಳು. ನೀವು ತಪ್ಪು ಮಾಡಿಲ್ಲ ಅಂದ್ರೂ ಇನ್ನೂ ಅವರೇ ಹುಟ್ಟಿಸ್ಕೊಂಡು ಹೇಳ್ಕೊಂಡ್ ಬಂದಿರ್ತಾರೆ. ಅದಕ್ಕೆಲ್ಲ ಫೀಲ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಹೊಡೀರಿ ಗೋಲಿ, ಹೊಡೀರಿ ಗೋಲಿ, ನಿಮ್ಲೆ ನಿಮ್ಮ ದಾರಿ ನೀವು ನೋಡ್ಕೊಂಡೋಗ್ರಿ, ಎಷ್ಟೋ ಚೆನ್ನಾಗಿರುತ್ತೆ ಅಲ್ವಾ? ನಿಮ್ಮ ಮನ್ಸಿಗೆ ನಾನೇ ಅಲ್ಲ, ನಿಮ್ಮ ಮನ್ಸಿಗೆ ಎಲ್ಲಿ ನೆಮ್ಮದಿ ಸಿಗುತ್ತೋ ಅಲ್ಲಿ ಹೋಗಿ. ನಿಮ್ಮ ಮನ್ಸಿಗೆ ನೆಮ್ಮದಿ ಸಿಕ್ಲಿಲ್ಲ, ಚಪ್ಪಲಿ ಬಿಡೋ ಜಾಗದಲ್ಲಿ ಬಿಟ್ಬಿಡ್ರಿ ಅವ್ರನ್ನ. ನಾನು ಅದೇ ಥರ ಕೆಲವೊಬ್ರನ್ನ ನಾನು ಕೂಡ ಬಿಟ್ಟಿದ್ದೀನಿ. ಅವ್ರು ಚಪ್ಪಲಿ ಬಿಡೋ ಜಾಗದಲ್ಲಿ ಬಿಟ್ಟಿದ್ದೀನಿ ಅಂತ ಗೊತ್ತಿದ್ರು ಕೂಡ ಅವ್ರಿಗೆ ಮನ ಮರ್ಯಾದೆ ಇಲ್ಲ. ಇವತ್ತಿಗೂ ಕೂಡ ಅಷ್ಟೇ, ಏ ಫೋನ್ ಮಾಡಬೇಡ್ರಯ್ಯ, ನಿಮ್ಮ ಕಂಡ್ರೆ ನನ್ಗೆ ಆಗೋದಿಲ್ಲ ಅಂದ್ರೆ ನೀವು ಮಾಡ್ತಾರ ಅವರು. ಅಂಥವ್ರಿಗೆ ಏನು ಹೇಳೋಣ ಅಲ್ವಾ? ಹೇಳಿ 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 ನನ್ಗೇನು ಅನ್ಸ್ಬಿಟ್ಟಿದೆ ಅಂದರೆ, ನಾನು ಅನ್ಕೊಂಡಿರೋದೇ ಇಷ್ಟ, ಈ ನನ್ನ ಮಕ್ಳು ಮಾನ ಮರ್ಯಾದೆ ಎರಡೂ ಬಿಟ್ಬಿಟ್ಟವ್ರೆ ಗುರು. ನಾನು ಅನ್ಕೊಂಡಿದ್ದೆ ಅಷ್ಟೇ, ಮಾನ ಮರ್ಯಾದೆ ಅನ್ನೋ ಒಂದು ಪದಕ್ಕೆ ಅರ್ಥ ಇಲ್ಲ ಇವ್ರಿಗೆ, ಅರ್ಥನೇ ಗೊತ್ತಿದ್ದಂಗಿಲ್ಲ. ನಾನು ಬೇಡ ಅಂದ್ರೂ ಕೂಡ ಮಾಡ್ತಾರೆ ಅಂತ. ಅಂದರೆ ಮಾಡ್ದವ್ರು ಎಷ್ಟು ದಿನ ಮಾಡ್ತಾರ ಮಾಡ್ಕೊ ಹೋಗ್ರಿ, ಹಾಳಾಗೋಗ್ರಿ ಅಂತ ನಾನು ಕೂಡ ಬಿಟ್ಬಿಟ್ಟಿದ್ದೀನಿ. ಯಾಕಂದರೆ ಮೊದಲನೇದಾಗಿ ಅವ್ರಿಗಿರ್ಬೇಕು ಮಾನ ಮರ್ಯಾದೆ, ಏನಾನ ಇರ್ಬೇಕಲ್ಲಪ್ಪ, ನಮ್ಮನ್ನು ಕಂಡ್ರೆ ಆಗೋದಿಲ್ಲ ಅವ್ರಿಗೆ, ನಾವು ಫೋನ್ ಮಾಡಿದ್ರೆ ಆಗೋದಿಲ್ಲ, ನಾನು ಮಾಡೋದು ಬಿಡಬೇಕು ಅಂತ ಅಂತ ಅವ್ರಿಗೆ ಗೊತ್ತಿರಬೇಕು. ಅದೇನೋ ಗೊತ್ತಿಲ್ಲ ಅವ್ರಿಗೆ, ಪದೇ ಪದೇ ಮಾಡ್ತಾನೆ ಇರ್ತಾರೆ, ಮಾಡ್ತಾನೆ ಇರ್ತಾರೆ, ಮಾತಾಡ್ ಮಾಡ್ತಾನೆ ಇರ್ತಾರೆ. ಅಂದರೆ ಉದಾಹರಣೆಗೆ ಏನಪ್ಪ ಅಂದರೆ, ಒಂದು ನಾಯಿನ ಕರ್ಕೊಂಡೋಗಿ ಸಿಂಹಾಸದ ಮೇಲೆ ಕುಳ್ಸಿದ್ರು ಅದೇನೋ ಕಂಡಿ ಹಾ ಅಂತಂತಲೆ ಒಂದು ಗಾದೆ ಬರುತ್ತೆ ಅದು. ಆ ಥರ ಆ ಥರ ಒಂದು ನಾಯಿಗಳಿರ್ತವೆ, ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳಕ್ ಹೋಗ್ಬಾರ್ದು. ಅಂದರೆ ನನ್ನ ಲೈಫಲ್ಲೂ ಇದ್ದಾವೆ, ಸುಮಾರು ಇದ್ದಾವೆ. ಅವ್ರಿಗೂ ನನಗೂ ಸಂಬಂಧನೇ ಇರೋದಿಲ್ಲ. ತುಂಬ ವೈರಿಗಳು ಅಲ್ಲಿ ಉಟ್ಕೊತಾರೆ. ಯಾಕಂತ ಹೇಳಿದ್ರೆ ನಾನು ಏನಾದರೂ ಒಂದು ಮಾಡಿದ್ದೀನಿ ಅಂದರೆ ಅದರಲ್ಲಿ ಏನಾನ ಒಂದು ತಪ್ಪು ಹುಡ್ಕೋದು ರೆಡಿಯಾಗಿ ಮಾಡ್ಕೊಂಡಿರ್ತಾರೆ. ಅಂದರೆ ಈ ಮೊಸರಲ್ಲಿ ಕಲ್ಲು ಹುಡ್ಕೋ ಕೆಲಸ ಅಂತ ಹೇಳ್ತಾರಲ್ವ, ಆ ರೀತಿಯಾಗಿ ಮೊಸರಲ್ಲಿ ಕಲ್ಲು ಹುಡ್ಕೋ ಕೆಲಸ ಮಾಡೇ ಮಾಡ್ತಾರೆ ಅವರು. ಏನಂದರೆ ಅವ್ರಿಗೆ ತುಳಿಬೇಕಾ ತುಳಿಬೇಕಾ ಅನ್ನೋ ಒಂದು ಹಠ ಅವ್ರಿಗೆ, ನಾನು ಬೆಳಿಬೇಕೋ ಒಂದು ಚಟ ನನಗೆ. ಅವ್ರು ತುಳಿಯೋದು ಬಿಡಲ್ಲ, ನಾನು ಬೆಳೆಯೋದು ಬಿಡಲ್ಲ. ಅವ್ರು ತುಳಿದಷ್ಟು ನಾನು ಮೇಲಕ್ಕೆ ಹೋಗ್ತಾನೆ ಇರ್ತೀನಿ ಅಲ್ವಾ? ಆ ರೀತಿಯಾಗಿ ಆಗುತ್ತೆ. ಅಂದರೆ ಕೆಲವೊಬ್ರಿಗೆ ಆ ಥರ ಆಗಿರುತ್ತೆ. ಕೆಲವೊಬ್ರು ಅದೇ ರೀತಿಯಾಗಿ ನನಗೂ ಕೂಡ ಕಮೆಂಟ್ಗಳು ಬಂದಿದೆ, ಅಣ್ಣ ನೀವು ಎಷ್ಟೋ ಚೆನ್ನಾಗಿದ್ದೀರಾ, ನಗ್ನಗ್ತಾ ವ್ಲಾಗ್ ಮಾಡ್ತೀರಾ, ನಗ್ನಗ್ತಾ ನೀವು ತೋಟ ಕೆಲಸ ಮಾಡ್ತೀರಾ, ನಿಮ್ಗಿರೋ ಒಂದು ನೆಮ್ಮದಿ, ನಿಮ್ಗಿರೋ ಒಂದು ಖುಷಿ ನಮಗಿಲ್ಲ. ಯಾಕಂತ ಹೇಳಿದ್ರೆ ನಮ್ಮ ಮೇಲೆ ಅದು ಅದು ಇದು ಅಂತ ಅಪವಾದಗಳು ಹೊರಿಸ್ತಾರೆ, ಕೆಟ್ಟದಾಗಿ ಮಾತಾಡ್ತಾರೆ ಕೆಲವೊಬ್ರು ಅಂತ. ಅದಕ್ಕೆಲ್ಲ ಬಿಡ್ರಿ, ಅದಕ್ಕೆಲ್ಲ ಶಾರ್ಟ್ ಹಾಕಿತ್ತು ಊಬ್ರಿ, ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ನಿಮ್ಮ ಲೈಫು ನಿಮ್ಮ ಮಜಾ. ಅಮ್ಮಮ್ಮ ಅಂದರೆ ಎಷ್ಟು ದಿನ ಬದುಕಿರ್ತೀವೋ ನಮಗೆ ಗೊತ್ತಿಲ್ಲ. ಅವ್ರು ಇವ್ರ ಮಾತು ಕೇಳ್ಕೊಂಡು, ಇವಾಗ ಉದಾಹರಣೆಗೆ ಏನಪ್ಪ ಅಂತ ಹೇಳಿದ್ರೆ, ಅವ್ರ ಮಾತು ನಾವು ಕೇಳಿಲ್ಲ ಅಂದರೆ ನಾವು ಅವ್ರು ಕೆಟ್ಟವ್ರಿಗೆ ಕೆಟ್ಟವ್ರ ಥರನೇ ಕಾಣಿಸೋದು ಅಲ್ವಾ? ಒಬ್ಬರ ಮಾತು ನಾನು ಕೇಳ್ಕೊಂಡಿದ್ರೆ ಲೈಫ್ ಲಾಂಗ್ ಎಲ್ಲ ಅವ್ರ ಹೇಳ್ದಂಗೆ ಕೇಳ್ಕೊಂಡಿದ್ಬಿಟ್ರೆ ನಾನು ಹುಟ್ಟಿದ್ದಕ್ಕೂ ಸಾರ್ಥಕ ಏನು? ಹಾಂ, ದೇವ್ರು ನಾನು ಹುಟ್ಟಿಸಿದ್ದಕ್ಕೂ ಸಾರ್ಥಕ ಇಲ್ಲ, ದೇವ್ರು ನನಗೆ ಬುದ್ಧಿ ಕೊಟ್ಟಿದ್ದಕ್ಕೂ ಸಾರ್ಥಕ ಇಲ್ಲ. ನಾಳೆ ದಿನ ನಾನು ಸತ್ತೋದ್ರೆ ಯಾವಾಗ ಸಾಯ್ತೀನೋ ಗೊತ್ತಿಲ್ಲ ಅಲ್ವಾ? ಈ ಭೂಮಿ ಮೇಲೆ ಇರೋರೆಲ್ಲ ಅಷ್ಟೇ, ಯಾವಾಗ ಸಾಯ್ತಿರೋ ಗೊತ್ತಿಲ್ಲ. ಇವತ್ತು ಇಲ್ಲಿದ್ದೀವಿ, ಮನೆಗೆ ಹೋಗ್ತೀವ ಇಲ್ಲ ಅಂತ ಗ್ಯಾರಂಟಿ ಇಲ್ಲ. ರಾತ್ರಿ ಮಲಗ್ದವ್ನು ಬೆಳಗ್ಗೆ ಎದೊಳ್ತೀವಿ ಅನ್ನೋದು ಗ್ಯಾರಂಟಿ ಇಲ್ಲ. ಇನ್ನೊಬ್ರ ಮಾತು ಕೇಳ್ಕೊಂಡು ಅವ್ರು ಹೇಳ್ದಂಗೆ ನಾವು ಕೇಳ್ಕೊಂಡು ಕೂತ್ಕೊಂಡ್ರೆ ನಾಳೆ ದಿನ ನಾನು ಸತ್ರೆ ನಾನು ಅದೇ ಫೀಲ್ ಆಗುತ್ತೆ ನಮಗೆ ಅಲ್ವಾ? ನನ್ನ ಇಷ್ಟಕ್ಕೆ ನಾನು ಏನೂ ಬದುಕಿಲ್ಲ, ಅವ್ರು ಇವ್ರು ಇಷ್ಟದಂಗೆ ನಾನು ಬದುಕಿದ್ದೀನಿ ಅಂತ. ಅದನ್ನು ಬಿಡ್ರಿ, ನಿಮ್ಗೇನು ಇಷ್ಟ ಬರ್ತೈತೆ ಮಾಡ್ರಿ. ಈ ಪ್ರಪಂಚದ ಮೇಲೆ ಈ ಪ್ರಪಂಚದಾಗ ಕೈಗೆ ಸಿಗ್ಬೇಕಾಗಿರೋದು ಏನೂ ಕೂಡ ಇಲ್ಲ, ಎಲ್ಲ ಪ್ರತಿ ಒಂದು ಕೂಡ ಸಿಗುತ್ತೆ ನಮಗೆ. ಆದರೆ ನಾವು ಅದನ್ನು ಆಸೆ ಪಟ್ಟು ನಾವು ಪಡಿಬೇಕಾಗುತ್ತೆ ಅಷ್ಟೇ. ಅವ್ನು ಬಡವ, ಇವನು ಶ್ರೀಮಂತ, ಅವನ ಹತ್ರ ಅದಿದೆ, ಇವನ ಹತ್ರ ಇದಿದೆ, ಅವನ ಹತ್ರ ಕಾರ್ ಇದೆ, ಅವನ ಹತ್ರ ಬಂಗ್ಲೆ ಇದೆ, ಅವನ ಹತ್ರ ದುಡ್ಡಿದೆ, ಅವನ ಹತ್ರ ಬ್ಯಾಂಕ್ ಬ್ಯಾಲೆನ್ಸ್ ಇದೆ, ಅವನ ಹತ್ರ ಒಡವೆ ಇದೆ, ನನ್ನ ಹತ್ರ ಇಲ್ಲ ಅಂತ ನಾವು ಕುತ್ಕೊಂಡ್ರೆ ಲೈಫ್ ಲಾಂಗ್ ಅದೇ ಅದೇ ರೀತಿಯಾಗಿ ನಾನು ಹಿಂಗೆ ಇರ್ತೀನಿ. ಅದನ್ನ ಬಿಟ್ಬಿಡ್ರಿ, ಸೈಡ್ಗೆ ಬಿಟ್ಬಿಡ್ರಿ ಅವ್ರನ್ನ. ಹಾಂ, ನಿಮಗೆ ಏನನ್ನ ತಗೊಬೇಕು, ಇನ್ನೊಂದು ಮಾಡಬೇಕು, ಇನ್ನು ಮತ್ತೊಂದು ಮಾಡ್ಬೇಕಂತ ಏನನ್ನ ನೀವು ಅಂದ್ಕೊಂಡಿದ್ರೆ ಅದನ್ನು ನೀವು ಕಷ್ಟ ಬಿದ್ದು ಆಸೆ ಪಟ್ಟು ಈ ಭೂಮಿ ಮೇಲೆ ಪಡಿಬೋದು ಅಲ್ವಾ? ಹಾಂ, ಅದನ್ನು ಬಿಟ್ಟು ನಾವು ಲೈಫ್ ಲಾಂಗ್ ಅವ್ರು ಇವ್ರು ನೋಡ್ಕೊಂಡಿದ್ರೆ ನಾವು ಲೈಫ್ ಲಾಂಗ್ ಹಿಂಗೆ ಇರ್ತೀವಿ. ಅದಕ್ಕೆಲ್ಲ ತಲೆ ಕೆಡ್ಸ್ಕೊಂಡು ಹೋಗ್ಬೇಡ್ರಿ. ಯಾರು ಏನಾದರೂ ಅಂದ್ಕೊಂಡ್ಲಿ. ನನ್ನ ಬಗ್ಗೆನೂ ಅಷ್ಟೇ, ಯಾವ ರೇಂಜಿಗೆ ಅಪವಾದ ಬಂದಿದಾವಂದರೆ ನನ್ನ ಲೈಫಲ್ಲೇ ಆ ಥರ ಕೆಲಸಗಳು ನಾನು ಮಾಡಲಿಲ್ಲ, ಆ ರೇಂಜ್ ರೇಂಜ್ಗೆ ಎತ್ಕೊಂಡು ಹೊರಟೋಗಿದ್ದಾರೆ ಜನಗಳು. ಅಂದರೆ ಜಾಸ್ತಿ ಜನಗಳಿಲ್ಲ, ಒಂದು ಒಬ್ರು ಈ ಥರ ಅಪವಾದ ಪ್ರಚಾರ ಮಾಡೋರು ಒಬ್ರಿದ್ದಾರೆ. ತುಂಬ ಅವ್ರಿಗೆ ಧನ್ಯವಾದಗಳಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. <laughs> ಯಾಕಂತ ಹೇಳಿದ್ರೆ ನನ್ನ ಮೇಲೆ ಅದೇನು ಹಾಗೆ ಸಾಧಿಸ್ತಾರೋ ಗೊತ್ತಿಲ್ಲ. ಹಾಗೆ ಸಾಧಿಸೋದಕ್ಕೂ ಒಂದು ರೀಸನ್ ಇದೆ. ಯಾಕಂತ ಹೇಳಿದ್ರೆ ಅವ್ರು ಹೇಳ್ದಂಗೆ ನಾನು ಕೇಳೋದಿಲ್ಲ, ಅದೇ ಅವ್ರ ಮೇನ್ ಬಂದಿರೋದು. ಪ್ರತಿಯೊಬ್ಬರು ಕೂಡ ಬೊಗ್ತಾರೆ, ಈ ನನ್ನ ಮಗ ಬೊಗ್ಗಲ್ವಲ್ಲ ಅಂತ. ಯಾಕೆ ಗೊತ್ತಾ ನಾನು ಬೊಗ್ಗೋದಿಲ್ಲ, ಯಾಕೆ ಗೊತ್ತಾ ಅವ್ರ ಮಾತು ಕೇಳೋದಿಲ್ಲ? ಸ್ಕೂಲಲ್ಲಿ ಮೇಟ್ ಮೇಷ್ಟ್ರು ಹೇಳ್ಕೊಟ್ಟಿದ್ದ ಪಾಠನೇ ನಾನು ಕಲ್ತಿಲ್ಲ, ಇನ್ನು ಇವ್ರ ಪಾಠ ಹೇಳೋದಕ್ಕೆ ಇವ್ರ ಪಾಠ ನಾನು ಕಲಿತೀನ ಅಲ್ವಾ? ಆ ರೀತಿಯಾಗಿರುತ್ತೆ. ಅಂದರೆ ನನ್ನ ಲೈಫ್ ಸ್ಟೈಲ್ ಹೆಂಗೆ ಇರುತ್ತೆ ಫ್ರೆಂಡ್ಸ್ ಏನಂತ ಹೇಳಿದ್ರೆ, ತೋಟ ಆಯಿತು, ಅಂದರೆ ತೋಟ, ಯೂಟ್ಯೂಬು, ಕುರಿಗಳು, ಮನೆ, ಮಠ ಎಲ್ಲ ಇದ್ದಿರುತ್ತೆ. ನನ್ನ ಮನ್ಸಿಗೆ ಏನಾದ್ರು ನೆಮ್ಮದಿ ಬೇಕಾದರೆ ನಾನು ಈ ರೀತಿಯಾಗಿ ಒಂದು ಪುಣ್ಯ ಕ್ಷೇತ್ರ ಕ್ಷೇತ್ರಗಳಿಗೆ ಹೋಗ್ತೀನಿ. ಅಲ್ಲಿ ಹೋಗಿ ಏನಂದರೆ ಅಲ್ಲಿ ಹೋದರೆ ನಾನು ವ್ಲಾಗ್ ಮಾಡಿಲ್ಲ, ಯಾವುದೇ ರೀತಿಯಾಗಿ ಜಾಸ್ತಿ ವ್ಲಾಗ್ ಮಾಡಿಲ್ಲ ನಾನು ಹೊರಗಡೆ ಹೋದಾಗ. ಯಾಕೆ ವ್ಲಾಗ್ ಮಾಡಿಲ್ಲ ಅಂತ ಹೇಳಿದ್ರೆ, ನಾನು ಅಲ್ಲಿ ಹೋಗಿರೋದೇ ನಾನು ಎಂಜಾಯ್ ಮಾಡೋದಕ್ಕೆ, ನಾನು ಹೋಗಿರೋದೇ ಅಲ್ಲಿ ಮನ್ಸು ನೆಮ್ಮದಿಗೋಸ್ಕರ. ಅಲ್ಲೂ ಕೂಡ ಇದೇ ಕ್ಯಾಮ್ರಾ, ಇದೇ ಯೂಟ್ಯೂಬ್ ಅಂತ ಏನನ್ನ ಮಾತಾಡ್ಕೊಂಡು ಕೂತ್ಕೊಂಡ್ರೆ ನಾನು ಓದಕ್ಕೂ ಹೋಗಿದ್ದಕ್ಕೂ ಸಾಧ್ಯ ಇರೋದಿಲ್ಲ ಅಂತ ಅದಕ್ಕೋಸ್ಕರ ನಾನು ವಿಡಿಯೋ ಮಾಡಿಲ್ಲ, ಅದನ್ನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿಲ್ಲ, ಅದು ನೀವು ನೋಡಿಲ್ಲ. ಅಂದರೆ ನೀವು ಅನ್ಕೊಂಡು ಕೆಲವೊಬ್ರು ಅನ್ಕೊ ಅವ್ರು ಅನ್ಕೊಂಡಿರ್ಬೋದು ಇವನು ಯಾವಾಗೂ ಇದರಲ್ಲೇ ಇರ್ತಾನಂತ. ಇದನ್ನು ಬಿಟ್ಟು ಕೂಡ ನಾವು ಹೊರಗಡೆ ಹೋಗ್ತೀವಿ, ಆದರೆ ಹೋದಾಗ ನಾನು ವ್ಲಾಗ್ ಮಾಡೋದಿಲ್ಲ. ನಾನು ಹೋಗೋದೇ ಅಲ್ಲಿ ಎಂಜಾಯ್ ಮಾಡೋದಕ್ಕೆ, ನಾನು ಹೋಗೋದೇ ಅಲ್ಲಿ ಒಂದು ನೆಮ್ಮದಿಗೋಸ್ಕರ. ಅಲ್ಲೂ ಕೂಡ ಇದೇ ರೀತಿಯಾಗಿ ಮಾಡ್ಕೊಂಡು ಕೂತ್ಕೊಂಡ್ರೆ ಚೆನ್ನಾಗಿರೋದಿಲ್ಲ ಅಂತ ಅದನ್ನು ನಾನು ಬಿಟ್ಬಿಡ್ತೀನಿ ಅಷ್ಟೇ. ಓಕೆ, ಮುಂದಿನ ಒಂದು ಇವತ್ತು ಇವಾಗ ಕೇಳಿದ್ರಲ್ವ ಪ್ರಶ್ನೆ, ಮುಂದಿನ ಸರಿ ಎಲ್ಲನ ನಾನು ಹೊರಗಡೆ ಹೋದಾಗ ಖಂಡಿತವಾಗೂ ನಾನು ವ್ಲಾಗ್ ಮಾಡ್ತೀನಿ, ಖಂಡಿತವಾಗೂ ವ್ಲಾಗ್ ಮಾಡ್ತೀನಿ. ಆವಾಗ ಇವಾಗ ಏನಿದ್ದಾನೆ ವೆಂಕಟೇಶ, ಆವಾಗ ವೆಂಕಟೇಶ್ ಬದಲಾಗಿರ್ತಾನೆ. ಅಲ್ಲಿ ಅಲ್ಲಿ ಹೋಗಿ ಒಂಥರ ಚಿಕ್ಕ ಮಕ್ಳಾಡ್ದಂಗೆ ನಾವು ಆಡ್ತೀವಿ, <laughs> ಚಿಕ್ಕ ಮಕ್ಳು ಆಡ್ದಂಗೆ ಆಡ್ತೀವಿ, ಕಣ್ ಕಾಣಿಸಿದ್ದೆಲ್ಲ ತಗೊಂಡ್ ತಿಂತೀವಿ, ಕಣ್ ಕಾಣಿಸಿದ ಜಾಗದಾಗೆಲ್ಲ ಓಡಾಡ್ತೀವಿ, ಆರಾಮಾಗಿ ಹೋಗ್ತೀವಿ, ಎಂಜಾಯ್ ಮಾಡ್ತೀವಿ. ಹೊರಗಡೆ ಹೋದಾಗ ಒಂಥರ ಚಿಕ್ಕ ಮಗು ಥರ ಆರಾಮಾಗಿ ಎಲ್ಲಿ ಬೇಕಾದ್ರೂ ಎಂಜಾಯ್ ಮಾಡ್ತೀವಿ, ಆ ರೀತಿಯಾಗಿರ್ತೀವಿ, ಆ ರೀತಿಯಾಗಿ ಇರುತ್ತೆ. ಅದನ್ನು ಕೂಡ ನೀವು ನೋಡ್ಬೇಕಂದ್ರೆ ಅದು ಕೂಡ ಇನ್ನೊಂದ್ಸರಿ ಹೊರಗಡೆ ಹೋದಾಗ ಪ್ಲ್ಯಾನ್ ಇದೆ, ಇನ್ನೊಂದು ಜಾಗದಲ್ಲಿ ಹೋಗ್ಬೇಕು ಅಂತ, ಕೆಲವೊಂದು ಪ್ಲೇಸ್ಗಳಿಗೆ ಹೋಗ್ಬೇಕು ಅಂತ ತುಂಬ ಆಸೆ ಇದೆ. ಆದರೆ ನನಗೆ ಟೈಮ್ ಸಿಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಸೊರೆಕಾಯಿ ಡೈಲಿ ಕುಯ್ಬೇಕು ನಾವು. ಈ ಸೊರೆಕಾಯಿನ ಡೈಲಿ ಕುಯ್ಯೋದ್ರಿಂದ ನಾನು ಎಲ್ಲೂ ಹೋಗೋಕ್ಕಾಗ್ತಾಯಿಲ್ಲ, ಎಲ್ಲೂ ಬರೋಕ್ಕಾಗ್ತಾಯಿಲ್ಲ, ಟ್ರಿಪ್ಗಳಿಗೆಲ್ಲೂ ಕೂಡ. ಇದೆಲ್ಲ ಮುಗಿದ ಮೇಲೆ ಖಂಡಿತವಾಗೂ ಎಲ್ಲರೂ ಹೊರಗಡೆ ಹೋಗ್ತೀನಿ, ನಿಮ್ಮನ್ನು ಕೂಡ ಜೊತೆ ಕರ್ಕೊಂಡು ಹೋಗ್ತೀನಿ, ನಿಮ್ಮನ್ನು ಕೂಡ ತೋರಿಸ್ತೀನಿ. ಅಲ್ಲಿ ವೆಂಕಟೇಶ್ ಹೇಗಿರ್ತಾನೆ, ಅಲ್ಲಿ ಹೇಗೆ ಎಂಜಾಯ್ ಮಾಡ್ತಾನೆ, ಅದು ಕೂಡ ವ್ಲಾಗ್ ಮಾಡ್ತೀನಿ, ಅದು ಕೂಡ ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ. ಓಕೆ, ನೋಡೋದ್ರಲ್ಲ ನಮ್ಮ ಒಂದು ಲೈಫ್ ಸ್ಟೈಲ್ ಹೀಗಿರುತ್ತೆ. ಅವ್ರು ಹಂಗಂದ್ರು ಇವ್ರು ಹಿಂಗಂದ್ರು ಅಂತ ಇದಕ್ಕೇನು ತಲೆ ಕೆಡ್ಸ್ಕೊಂಡ್ ಬೇಡ್ರಿ ಫ್ರೆಂಡ್ಸ್. ಆ ಥರ ಇದ್ದೇ ಇರ್ತಾರೆ. ನನ್ನ ಒಂದು ಲೈಫಲ್ಲೇ ಅಲ್ಲ, ನಿಮ್ಮ ಲೈಫಲ್ಲೂ ಕೂಡ ಎಷ್ಟೋ ಜನ ಇರ್ತಾರೆ. ಅದೆಲ್ಲ ಏನಪ್ಪ ಅಂತ ಹೇಳಿದ್ರೆ ಹೊಟ್ಟೆ ಊರಿಗೆ ಮಾಡೋ ಒಂದು ಕೆಲಸ. ನೀವು ಯಾವಾಗ ಅವ್ರ ಮಾತು ಕೇಳೋದಿಲ್ಲ ಆವಾಗ ನಿಮ್ಮ ಮೇಲೆ ಹೊಟ್ಟೆ ಉರಿ ಬರೋದು ಸಹಜ.
ಅದನ್ನು ಬಿಡ್ರಿ, ಅವ್ರು ಸಾವಿರ ಹೇಳ್ಕೊಂಡ್ಲಿ ಬಿಡ್ರಿ. ಒಂದು ಹೇಳ್ಬೇಕಂದ್ರೆ ನಮ್ಮ ಎತ್ತಿರೋ ತಂದೆ ತಾಯಿ ಅವ್ರ ಮಾತು ಕೇಳಬೇಕು, ಒಂದು ವೇಳೆ ಅವ್ರ ಮಾತು ಕೇಳಬೇಕು, ನಮ್ಮನ್ನು ನಂಬ್ಕೊಂಡು ಬಂದಿರೋರು ಅವ್ರ ಮಾತು ನಾವು ಕೇಳಬೇಕು. ಇನ್ನು ಸೆಂಟ್ರಲ್ಲಿ ಏನಿರ್ತಾರೆ ಎಸೆಟ್ರಾ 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 ಅವ್ರನ್ನೆಲ್ಲ ಸೈಡ್ಗೆ ಬಿಡ್ರಿ. ಅವ್ರ ಮಾತು ಕೇಳಿದ್ರೂ ಒಂದೇ, ಕೇಳ್ದಿದ್ರು ಒಂದೇ, ಕಿವಿ ಮೇಲೆ ಹಾಕೊಳಕ್ ಹೋಗ್ಬೇಡ್ರಿ, ಅವ್ರ ಮಾತು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ಆರಾಮಾಗಿ ನಿಮ್ಮ ಮನೇಲಿ ಏನಿದೆ ಅದನ್ನು ಎಂಜಾಯ್ ಮಾಡಿರಿ. ನಿಮ್ಮ ಮನೇಲಿ ಇರೋರು ಎಲ್ಲ ಸಂತೋಷವಾಗಿ ಇಕ್ಕೊಳ್ರಿ, ಆರಾಮಾಗಿ ಲೈಫ್ನ ಎಂಜಾಯ್ ಮಾಡಿರಿ. ಇನ್ನೂ ಎಷ್ಟು ಎತ್ತರಕ್ಕೆ ಬೆಳೀತೀರೋ ಬೆಳೀರಿ, ದುಡೀರಿ, ಹೊಟ್ಟೆ ತುಂಬ ತಿನ್ನಿರಿ, ಆರಾಮಾಗಿ ಎಂಜಾಯ್ ಮಾಡಿರಿ. ನಿಮ್ಮ ಮನೆಗೆ ನೀವು ನೆಮ್ಮದಿಯಾಗಿದ್ದೀರಾ. ಇನ್ನು ಸೆಕೆಂಡ್ರಿ ಮು ಥರ್ಡ್ ಪಾರ್ಟಿ ಮೂರನೇ ಅವ್ನು ಏನಿರ್ತಾನೆ ಅವ್ನು ಶಾಟ ಕಿತ್ತು ಊಬ್ರಿ ಅವನ್ನ. ಹಾಂ, ಅವ್ನಿಗೆ ಇನ್ನೇನು ಕೇಳೋ ಕೆಲಸ ಇರೋದಿಲ್ಲ. ನನ್ನ ಲೈಫಲ್ಲೇ ಒಬ್ರು ಇದು ಒಂದು ಇಬ್ಬರು ಮೂರು ಜನ ಏನೋ ಇದ್ದಾರೆ, ಮೂರು ಜನ ಇದ್ದಾರೆ ನನ್ನ ಲೈಫಲ್ಲೂ ಈ ಥರ ಮಾಡೋರು. ಅಂಥವ್ರಿಗೆಲ್ಲ ನಾನು ಕಿತ್ತು ಊಬ್ಬಿಟ್ಟಿದ್ದು, ಯಾವಾಗ ಕಿತ್ತು ಊಬ್ಬಿಟ್ಟಿದ್ದೀನಿ ಅಂಥವ್ರನ್ನ ನೀವು ಕಿತ್ತು ಊಬ್ರಿ, ನಿಮ್ಮ ಪಾಡಕ್ಕೆ ನೀವು ಎಂಜಾಯ್ ಮಾಡಿರಿ. ನಿಮ್ಮ ಲೈಫು, ನಿಮ್ಮ ಮನೆ, ನಿಮ್ಮನ್ನು ನಂಬ್ಕೊಂಡು ಬಂದಿರ್ತಾರೆ, ಅವ್ರನ್ನ ಚೆನ್ನಾಗಿಕೊಳ್ಳ್ರಿ, ತಂದೆ ತಾಯಿನ ಚೆನ್ನಾಗಿಕೊಳ್ಳ್ರಿ, ಇರೋದ್ರಲ್ಲಿ ಸಂತೋಷ ಪಡ್ರಿ, ಆರಾಮಾಗಿರ್ರಿ. ಇನ್ನು ಹಂಗಂದ ಇವ್ನು ಹಿಂಗಂದ ಹೇಳಿಲ್ವಾ, ಅದನ್ನು ಕಿತ್ರಿ ಊಬ್ರಿ. ಅವ್ರೇನಾದ್ರು ಬೊಗ್ಳು ಕೇಳಲಿ. ನಾಯಿ ಬೊಗಳಿದ್ರೆ ದೇವ್ಲೋಕ ಹಾಳಾಗುತ್ತಾ? ಹಾಳಾಗಾಕಿಲ್ಲ. ಒಂದು ಆನೆ ನಡ್ಕೊಂಡು ಹೋಗ್ತಾ ಇದ್ರೆ ನೂರಾರು ನಾಯಿ ಬೊಗ್ಳುತ್ತೆ, ಆನೆ ತಲೆ ಕೆಡ್ಸ್ಕೊಂತೈತಾ? ಒಂದು ವೇಳೆ ಏನಾದ್ರು ಆನೆ ತಲೆ ಕೆಡ್ಸ್ಕೊಂಡ್ರೆ, ತಲೆ ಕೆಡ್ಸ್ಕೊಂಡು ತಿರುಗಿ ಬಿದ್ದರೆ ಆ ಒಂದು ನಾಯಿಗಳು ಉಳಿತಾವ? ಉಳಿಯೋದಿಲ್ಲ. ಆ ಥರ ಒಂದು ನಾಯಿಗಳು ಇದ್ದೇ ಇರ್ತವೆ, ಅದಕ್ಕೇನು ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ಎಷ್ಟು ರೊಟ್ಟಿ ಹಾಕಿದ್ರೂ ಇಲ್ಲ, ಎಂಥ ಬಿಸ್ಕೆಟ್ ಹಾಕಿದ್ರೂ ಇಲ್ಲ, ಎಷ್ಟೇ ಮುಷ್ಟಾನ್ನ ಭೋಜನ ಹಾಕಿದ್ರು ನೀವು ಅದೇನೋ ಕಂಡ್ರೆ ಆ ಅಂತ ಹೋಗುತ್ತೆ ಅವು. ಅದಕ್ಕೆಲ್ಲ ತಲೆ ಕೆಡ್ಸ್ಕೊಂಡ್ಬಿಟ್ರೆ ನಿಮ್ಮ ಲೈಫ್ ನೀವು ಎಂಜಾಯ್ ಮಾಡಿ ಎಂಜಾಯ್ ಮಾಡ್ರಿ, ಆರಾಮಾಗಿರ್ರಿ ಅಷ್ಟೇ. ಓಕೆ, ನನ್ನ ಒಂದು ಲೈಫ್ ಸ್ಟೈಲ್ ಈ ರೀತಿಯಾಗಿರುತ್ತೆ. ನಾನು ಅಂದ್ಕೊಂಡಿರೋದೇ ಇಷ್ಟು. ನನ್ನ ಲೈಫ್ ಸ್ಟೈಲ್ ಈ ಥರ ಇದೆ. ಈ ಲೈಫ್ ಸ್ಟೈಲು ಯಾರಿಗೆಲ್ಲ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿರಿ. ನೀವು ಒಂದು ಲೈಕ್ ಮಾಡೋದ್ರಿಂದ ನನ್ನ ಒಂದು ಲೈಫ್ ಸ್ಟೈಲು ಎಷ್ಟು ಜನಕ್ಕೆ ಇಷ್ಟ ಆಗಿದೆ ಅಂತ ನನಗೂ ಕೂಡ ಗೊತ್ತಾಗುತ್ತೆ. ನಿಮ್ಮ ಅನಿಸಿಕೆ ಏನಾದರೂ ಹೇಳಂಗಿದ್ರೆ ದಯವಿಟ್ಟು ನಮ್ಮ ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಹಾಗೆ ಕನ್ನಡದಲ್ಲಿ ಕಮೆಂಟ್ ಮಾಡಿ. ಕನ್ನಡದಲ್ಲಿ ಕಮೆಂಟ್ ಮಾಡಿದ್ರೆ ನಮಗೂ ಕೂಡ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ, ನಾವು ಕೂಡ ಓದ್ಬೋದು. ನೀವೇನಾದ್ರೂ ಇಂಗ್ಲೀಷಲ್ಲಿ ಅಷ್ಟು ಶುದ್ಧ ಕಳಿಸಿದ್ರೆ ನಮಗಂತೂ ಓದೋಕ್ಕಾಗೋದಿಲ್ಲ, ನಾವು ರಿಪ್ಲೈನು ಕೂಡ ಮಾಡೋಕ್ಕಾಗೋದಿಲ್ಲ. ಓಕೆ, ಈಗ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಾಳೆ ಸೌಡ್ ಎತ್ಕೊಂಡು ಆದಷ್ಟು ಬೇಗ ಬರ್ತೀನಿ. ಅಲ್ಲಿವರೆಗೂ ಕಾಯ್ತೀರಿ. Take care, bye friends.